ಹಾಯ್ ಫ್ರೆಂಡ್ಸ್, ಶ್ರೀ ಮಳೆ ಮಲ್ಲೇಶ್ವರ ಜಾತ್ರೆ ನಿಮಿತ್ತ ಬೆಳ್ಳುಬ್ಬಿ ಗ್ರಾಮದಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಬನ್ನಿ ಫ್ರೆಂಡ್ಸ್, ಯಾವ ಊರಿಂದ ಯಾವ ಎತ್ತಿನ ಜೋಡ ಬಂದಾವಂತ ನೋಡ್ಕೊಂಡು. ನೀವೇ ನೋಡ್ತಿರಲ್ಲ, ಇದು ಹೊಣವಾಡ ರಾಜ ಮತ್ತು ಕುಮಟಗಿ ರಾಜ. ಇದಕ್ಕೆ ಹಿಂದ್ ಕೇಸರಿ ಗಾಡಿ ಒನ್ ಮಚ್ಚುದಾದ ರತ್ನಾಪುರ ಮತ್ತು ಶಿವ ಕಾಕ ಇದಾರ ನೋಡ್ರಿ. ಈಗ ನೋಡತ್ತಿರಲ್ಲ, ಇದು ಹಿರೇ ಅಸಂಗಿ ಜೋಡ್ನ ಬೆಳ್ಳೆ ಮತ್ತು ರಾಜ. ಇದು ಗಾಡಿ ಒಣ್ಣ ಕಾಂತು ಅಣ್ಣ ಮತ್ತು ಜಟ್ಟಪ್ಪ ಅದಾರ ನೋಡ್ರಿ. ಈಗ ನೋಡ್ತಿರಲ್ಲ, ಇದು ಡಬಲ್ ಹರ್ನ್ಯ, ಕಾರಜೋಲ್ ಹರ್ನ್ಯ ಮತ್ತು ಮಮದಾಪುರ ಹರ್ನ್ಯ. ಇದಕ್ಕೆ ಹಿಂದ್ ಕೇಸರಿ ಗಾಡಿ ಒನ್ ಸಂಗವಣ್ಣ ಮಮದಾಪುರ ಮತ್ತು ಹನುಮಂತನ ಕಾರಜೋಳ ಇದಾರ್ರಿ. ಈಗ ನೋಡ್ತಿರಲ್ಲ, ಇದು ರತ್ನಾಪುರ ಸುಂದರ ಮತ್ತು ಬಿಜಾಪುರ ಹುಚ್ಚ. ಗಾಡಿ ವಣ್ಣ ಶಿವಣ್ಣ ಆತಲಟ್ಟಿದಾರೆ. ಈಗೇನು ನೋಡ್ತಿರಲ್ಲ, ಇದು ಸುಳಿಬಾವಿ ಪೊಲೀಸರದು ಎಡಕಿಂದು ಶಿಲ್ಯಾ ಮತ್ತು ಬಲಕಿಂದು ಬೆಳ್ಳುಬ್ಬಿ ಸುಂದರ. ಗಾಡಿ ವಾನ್ ಉಪ್ಪಲ್ದಿನಿ ಶ್ರೀಕಾಂತ ಮತ್ತು ಮಧುಗುಣಿಕೆ ಬಸೋದಾರ. ಇಲ್ಲಿ ಅದಾರ ನೋಡ್ರಿ, ಇಬ್ರು ಪ್ಲ್ಯಾನ್ ಮಾಡತ್ತಾರ. ಹಾಂ, ಈಗೇನು ನೋಡತ್ತಾರಲ್ಲ, ಇದು ಬಳುತಿ ಸುಣ್ಯ ಮತ್ತು ತೆಲಗಿ ಸೂರ್ಯ. ಇದಕ್ಕೆ ಗಾಡಿ ವಣ್ಣ ಮುದುಕಪ್ಪನ ತೆಲಗಿ ಮತ್ತು ಶಿವಣ್ಣ ಉಪ್ಪಲ್ದಿನಿ ಅದಾರ ನೋಡ್ರಿ. ಟೋಟಲ್ ಆರು ಗಾಡಿ ಕೂಡಿದ್ದು ರೀ. ದಾರಿ ಹತ್ತೈತೆ ಅಂತ ಹೇಳಿ ಕಮಿಟಿ ಅವರು ಎರಡು ನಿಮಿಷಕ್ಕೆ ಒಂದೊಂದು ಗಾಡಿ ಬಿಡಬೇಕಂತ ಪ್ಲ್ಯಾನ್ ಮಾಡಿದ್ರಿ. ಅದರಂತೆ ಅವರು ಲಾಟು ಮಾಡಿದ್ರು. ಈಗೇನು ನೋಡತ್ತಿರಲ್ಲ ನೀವು, ಪೂಜೆ ಮಾಡ್ತಾರೆ ನೋಡ್ರಿ. ಇದು ಇದು ಲಾಟ್ ಒಳಗೆ ಫಸ್ಟ್ ಗಾಡಿ ಇರೋದು ಉಪ್ಪಲ್ದೇನಿ ಶ್ರೀಕಾಂತ ಮತ್ತು ಬಸ್ಸು ಹೊಡ್ಯಾಕತ್ತಾರ ಇದನ್ನ. ಇದು ಸುಳಿಬಾವಿ ಪೊಲೀಸರದು ಎಡಕಿಂದು ಶಿಲಾ ಯಾತ್ರೆ, ಬಲಕಿಂದು ಬೆಳ್ಳುಬ್ಬಿ ಸುಂದರ ಬಿಟ್ರು ನೋಡ್ರಿ. ಕರೆಕ್ಟ್ ಮಧ್ಯಾಹ್ನ ಒಂದು ಗಂಟೆ ಏಳು ನಿಮಿಷಕ್ಕೆ ಫಸ್ಟ್ ಗಾಡಿ ಬಿಟ್ರಿ. ಪ್ರತಿಯೊಂದು ಗಾಡಿ ಹಿಂದೆ ಒಂದು ಕಮಿಟಿದು ಒಂದು ಬೈಕ್ ಇರ್ತೈತಿ ರೀ. ದಕ್ಲಿ ಇಕ್ಲಿ ಆಗ್ಲಾರಂಗ ನೋಡ್ಕೊಂಡ್ರಿ. ಮೈದಾನ ಕಮಿಟಿಯವರು ಏಕ್ ನಂಬರ್ ನಡೆಸ್ಕೊಟ್ರಿ. ಈಗೇನು ನೋಡತ್ತಲ್ಲ ನೀವು, ಒನ್ ನಂಬರ್ ಗಾಡಿ ಓಡತೈತ್ರಿ ಇದು. ಇದು ಗಾಡಿ ವಣ್ಣ ಉಪ್ಪುಲ್ದಿನಿ ಶ್ರೀಕಾಂತ ಮತ್ತು ಮಧುಗುಣಿಕಿ ಬಸವರ್ ಅದಾರ. ಇದು ಸುಳಿಬಾವಿ ಪೊಲೀಸರದು ಶಿಲಾ ಯಾತ್ರೆ ಎಡಕಿಂದು, ಬಲಕಿಂದು ಬೆಳ್ಳುಬ್ಬಿ ಸುಂದರ. ಇದು ಕರೆಕ್ಟ್ ಒಂದು ಗಂಟೆ ಏಳು ನಿಮಿಷಕ್ಕೆ ಮಧ್ಯಾಹ್ನ ಬಿಟ್ಟಿದ್ರಿ. ಇದು ಹೋಗಿ ಬಣ್ಣ ತೊಗೊಂಡು ವಾಪಸ್ ಗೆರಿಗೆ ಬಂದು ಮುಟ್ಟಬೇಕಂತಂದ್ರೆ ಟೈಮು ಒಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಮೂವತ್ತು ಸೆಕೆಂಡ್ ಆಗಿತ್ತು ನೋಡ್ರಿ. ಹಾಂ, ಲಾಟ್ನಾಗಿಂದ ಎರಡನೇ ಗಾಡಿ ಬಿಟ್ರು ನೋಡ್ರಿ. ಇದು ಹೊಣವಾಡ್ ರಾಜ ಮತ್ತು ಕುಮಟಗಿ ರಾಜ. ಗಾಡಿ ಒನ್ ಹಿಂದ್ ಕೇಸರಿ ಮಚ್ಚುದಾದ ರತ್ನಾಪುರ ಅದಾರ ನೋಡ್ರಿ. ಈ ಗಾಡಿನ ಕರೆಕ್ಟ್ ಒಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಬಿಟ್ಟಾರ ಇದನ್ನು. ಇದು ಇದ್ರ ಗಾಡಿ ಹಿಂದೂ ಒಬ್ಬ ಕಮಿಟಿ ಗಾಡಿ ಇತ್ತು ರೀ. ಏನು ದಕ್ಲಿ ಆಗ್ಲಾರಂಗ ಅವರು ನೋಡ್ಕೊಂಡ್ರಿ. ಗಾಡಿ ಎತ್ತುಗಳು ಫುಲ್ ಫಾಸ್ಟ್ ಇದ್ದು ರೀ ಇವು. ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿ ಕೊನೆವರೆಗೆ ನೋಡ್ರಿ. ಯಾವ ಜೋಡನ ಎಷ್ಟು ಟೈಮ್ ತೊಗೊಂಡೈತಿ ಅಂತ ನಾನು ಪೂರ್ತಿ ತಿಳಿಸ್ಕೊಟ್ಟೀನಿ. ಹೆಂಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಈ ಜೋಡನ ಒಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಬಿಟ್ಟಿದ್ರೆ. ಇದು ಬಣ್ಣ ತಗೊಂಡು ವಾಪಸ್ ಗೆರಿ ಬರಾಕ ಬರ್ಬೇಕಂದ್ರೆ ಒಂದು ಗಂಟೆ ಮೂವತ್ತೆರಡು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ ಆಗಿತ್ತು ನೋಡ್ರಿ ಟೈಮ್.
ಲಾಟ್ ಪ್ರಕಾರ ಮೂರನೇ ಗಾಡಿ ಬಿಟ್ರು ನೋಡ್ರಿ. ಇದು ಡಬಲ್ ಹರ್ನ್ಯಾ ಗಾಡಿ ರೀ ಇದು. ಅಂದ್ರ ಕಾರಜೋಳ ಹರ್ನ್ಯಾ ಮತ್ತು ಮಮದಾಪುರ ಹರ್ನ್ಯಾ. ಇದಕ್ಕ ಹಿಂದ್ ಕೇಸರಿ ಗಾಡಿ ಒನ್ ಸಂಗು ಅಣ್ಣ ಮಮದಾಪುರ ಮತ್ತು ಹನುಮಂತಣ್ಣ ಕಾರಜೋಳ ಇದ್ರಿ. ಈ ಗಾಡಿನ ಕರೆಕ್ಟ್ ಒಂದ್ ಗಂಟೆ ಹನ್ನೊಂದು ನಿಮಿಷಕ್ಕೆ ಬಿಟ್ಟಾರ ನೋಡ್ರಿ. ಇದು ಮೂರನೇ ಗಾಡಿ ರೀ. ಇನ್ನೂ ಮೂರು ಗಾಡಿ ಇದಾವ್ರಿ. ಇದು ಎಡಕಿಂದ ಐತಿ ನೋಡ್ರಿ, ಇದು ಕಾರಜೋಳ ಹರ್ನ್ಯಾ, ಬಲಕಿಂದು ಮಮದಾಪುರ ಹರ್ನ್ಯಾ. ಈ ಗಾಡಿ ಬಣ್ಣ ತಗೊಂಡ್ ವಾಪಸ್ ಇಲ್ಲಿ ಗೆರಿ ಬಂದಾಗ ಟೈಮ್ ಒಂದು ಗಂಟೆ ಮೂವತ್ತೆರಡು ನಿಮಿಷ ಮೂವತ್ತಾರು ಸೆಕೆಂಡ್ ಆಗಿತ್ತು ನೋಡ್ರಿ. ಲಾಟ್ ಪ್ರಕಾರ ನಾಲ್ಕನೇ ಗಾಡಿ ಬಿಟ್ರ ನೋಡ್ರಿ. ಇದು ಎಡಕಿಂದು ರತ್ನಾಪುರ ಸುಂದ್ರ್ಯಾ, ಬಲಕಿಂದು ಬಿಜಾಪುರ ಹುಚ್ಚ. ಇದು ಗಾಡಿ ವಣ್ಣ ಶಿವಣ್ಣ ಆತಾಲಟ್ಟಿ ಇದಾರ್ರಿ. ಈ ಗಾಡಿನ ಕರೆಕ್ಟ್ ಒಂದ್ ಗಂಟೆ ಹದಿಮೂರು ನಿಮಿಷಕ್ಕೆ ಬಿಟ್ಟಾರ ನೋಡ್ರಿ. ಇದು ಗಾಡಿ ಫಾಸ್ಟ್ ಇತ್ರಿ. ಬಣ್ಣ ತಗೊಂಡ್ ವಾಪಸ್ ಬರ್ಬೇಕಂತಂದ್ರ ಇದು ಹಾದಿ ಬಿಟ್ಟು ಹೋಗಿತ್ರಿ. ವಾಪಸ್ ಬಂದ ಚಲೋ ಓಡೈತ್ರಿ ಇದು. ಇದು ಗಾಡಿ ಬಣ್ಣ ತಗೊಂಡು ವಾಪಸ್ ಬಂದ್ ಗೆರಿ ಮುಟ್ಟಬೇಕಂತಾದ ಟೈಮು ಒಂದು ಗಂಟೆ ಮೂವತ್ತೈದು ನಿಮಿಷ ಐವತ್ನಾಲ್ಕು ಸೆಕೆಂಡ್ ಆಗಿತ್ರಿ. ಲಾಟ್ ಪ್ರಕಾರ ಐದನೇ ಗಾಡಿ ಬಿಟ್ರ ನೋಡ್ರಿ. ಇದು ಹಿರೇ ಅಸಂಗಿ ಗಾಡಿ ಐತ್ರಿ. ಬೆಳ್ಳ್ಯಾ ಮತ್ತು ರಾಜ ರೀ. ಗಾಡಿ ವಾಣ ಕಾಂತು ಅಣ್ಣ ಇದ್ದನ್ರಿ, ಹಿಂದ ಜಟ್ಟಪ್ ಇದ್ದ. ಇದು ಗಾಡಿ ಚಲೋ ಓಡಾತಿತ್ರಿ. ಇದು ಗಾಡಿ ಬಿಟ್ಟಾಗ ಟೈಮ್ ರೀ ಒಂದು ಗಂಟೆ ಹದಿನೈದು ನಿಮಿಷ ಆಗಿತ್ತು ರೀ. ಈ ಗಾಡಿ ಹೋಗಿ ಬಣ್ಣ ತಗೊಂಡ ವಾಪಸ್ ಇಲ್ಲಿ ಗೆರಿ ಬಂದು ಮುಟ್ಟುವಾಗ ಟೈಮ್ ಒಂದು ಗಂಟೆ ನಲವತ್ತು ನಿಮಿಷ ಇಪ್ಪತ್ತೈದು ಸೆಕೆಂಡ್ ಆಗಿತ್ತು ನೋಡ್ರಿ.
ಲಾಟ್ ಒಳಗಿಂದ ಕೊನೆ ಜೋಡ್ನ ಅಂದ್ರ ಆರನೇ ಗಾಡಿ ರೀ ಇದು. ಬೆಳ್ ಬಳುತಿ ಸೋನ್ಯಾ ಮತ್ತು ತೆಲಗಿ ಸೂರ್ಯ. ಇದಕ್ಕೆ ಗಾಡಿ ಒನ್ರಿ ಮುದುಕಪ್ಪಣ್ಣ ತೆಲಗಿ ಮತ್ತು ಶಿವ ಅಣ್ಣ ಉಪ್ಪಲ್ದಿನಿ ಇದ್ರಿ. ಈ ಗಾಡಿನ ಕರೆಕ್ಟ್ ಒಂದು ಗಂಟೆ ಹದಿನೇಳು ನಿಮಿಷಕ್ಕೆ ಬಿಟ್ಟಾರ ನೋಡ್ರಿ. ಈ ಗಾಡಿ ಬಣ್ಣ ತಗೊಂಡು ವಾಪಸ್ ಈ ಗೆರಿಗೆ ಬಂದು ಮುಟ್ಟಬೇಕಾದಾಗ ಟೈಮ್ ಒಂದು ಗಂಟೆ ನಲವತ್ತೊಂದು ನಿಮಿಷ ಹದಿನೈದು ಸೆಕೆಂಡ್ ಆಗಿತ್ತು ನೋಡ್ರಿ. ಫ್ರೆಂಡ್ಸ್, ಇದು ವಿಡಿಯೋ ಕೊನೆವರೆಗೆ ನೋಡ್ರಿ. ಈಗ ಹೊಂಟೈತೆ ನೋಡ್ರಿ ಇದು ಐದು ನಂಬರ್ ಬಿಟ್ಟ ಗಾಡಿ, ಹಿರೇ ಹಸಂಗಿದು. ಗಾಡಿ ಒನ್ ಕಾಂತೋನ್ ಅದ ರೀ, ಬೆಳ್ಳೆ ಮತ್ತು ರಾಜ ಎತ್ತುಗಳು. ಇದಕ್ಕಿಂತ ಮುಂದೆ ನಾಲ್ಕು ಗಾಡಿ ಹೋಗ್ಯಾವ ನೋಡ್ರಿ. ನೋಡ್ರಿ, ಈಗ ಮುಂದೆ ಬರತೈತಿಲ್ಲ ಅದು ಒನ್ ನಂಬರ್ ಬಿಟ್ಟ ಗಾಡಿ. ಅದು ಉಪ್ಪಲ್ದಿನ ಶ್ರೀಕಾಂತ್ ಹೊಡ್ಯಾಕತ್ತಿದ್ರಿ. ಬಣ್ಣ ತಗೊಂಡು ವಾಪಸ್ ಹೊಂಟೈತ್ ನೋಡ್ರಿ ಅದು ಈಗ. ಈಗೇನು ಎದುರಿಗೆ ಬರತೈತಿ ನೋಡ್ರಿ ಅದು ಶಿವಣ್ಣ ಅತಾಲಟ್ಟಿದು ನಾಲ್ಕು ನಂಬರ್ ಬಿಟ್ಟ ಗಾಡಿ ರೀ. ಬಣ್ಣ ಗುಜ್ಕೊಂಡು ವಾಪಸ್ ಹೋಗ್ಬೇಕಂತಂದ್ರ ಹಾದಿ ಬಿಟ್ಟು ಕಚ್ಚಾ ರೋಡಿಗೆ ಒಳಗೆ ಜಕ್ಕೊಂಡ್ ಹೋತ್ ನೋಡ್ರಿ ಅದು. ಇಲ್ಲಿ ಅದ್ರದ್ದು ಸ್ವಲ್ಪ ಟೈಮ್ ವೇಸ್ಟ್ ಆಗೈತೆ ನೋಡ್ರಿ ಇಲ್ಲಿ.
ಈಗ ನೋಡತ್ತಿರಲ್ಲ ಗಾಡಿ ರೀ, ಐದು ನಂಬರ್ ಬಿಟ್ಟ ಗಾಡಿ ರೀ ಇದು. ಹಿರೇ ಆಸಂಗಿದು ಕಾಂತೋಣ್ಣ ಹೊಡ್ಯಾಕತ್ತಾರ್ರಿ. ಈಗ ಬಣ್ಣಕ್ಕೆ ಬಂತ್ ನೋಡ್ರಿ ಇದು, ಬಣ್ಣದಾಗ ತಿರುಗಾತೈತಿ ನೋಡ್ರಿ, ಈಗ ಬಣ್ಣ ತೊಗೊಳತೈತಿ ಇದು. ಈಗಿನ ಎದುರಿಗೆ ಬರತೈತಿ ನೋಡ್ರಿ, ಆರು ನಂಬರ್ ಬಿಟ್ಟ ಗಾಡಿ ರೀ ಅದು. ಕುಪ್ಪಲ್ದನಿ ಶಿವ ಅಣ್ಣ ಮತ್ತು ತೆಲಗಿ ಮುದುಕಪ್ಪಣ್ಣ ಹೊಡೆಯೋ ಗಾಡಿ ರೀ. ಬಳುತಿ ಸೋನ್ಯಾ ಮತ್ತು ತೆಲಗಿ ಸೂರ್ಯ ಗಾಡಿ ಇದು. ಬಣ್ಣಕ್ಕೆ ಹೊಂಟೈತಿ ನೋಡ್ರಿ ಈಗ ಅದು.
ಫ್ರೆಂಡ್ಸ್, ಈ ಬೆಳ್ಳುಬ್ಬಿ ಇಪ್ಪತ್ತು ಸಾವಿರ ಮೈದಾನದಾಗ ಹಿಂದ್ ಕೇಸರಿ ಗಾಡಿ ಒನ್ ಸಂಗಣ್ಣ ಮಮದಾಪುರ ಅವ್ರ ಗಾಡಿ ಟೋಟಲ್ ಟೈಮ್ ಇಪ್ಪತ್ತೊಂದು ನಿಮಿಷ ಮೂವತ್ತಾರು ಸೆಕೆಂಡ್ ತಗೊಂಡು ಪ್ರಥಮ ಸ್ಥಾನ ಗಳಿಸೈತೆ ನೋಡ್ರಿ. ಶ್ರೀಕಾಂತ್ ಉಪ್ಪಲ್ದಿನ್ನಿ ಅವರು ಹೊಡೆದಂಥ ಗಾಡಿ ಟೋಟಲ್ ಇಪ್ಪತ್ತೆರಡು ನಿಮಿಷ ಮೂವತ್ತು ಸೆಕೆಂಡ್ ತಗೊಂಡು ಬೆಳ್ಳುಬ್ಬಿ ಮೈದಾನದಾಗ ದ್ವಿತೀಯ ಸ್ಥಾನ ಪಡ್ಕೊಂಡೈತೆ ನೋಡ್ರಿ. ಶಿವಣ್ಣ ಅತಲಟ್ಟಿ ಹೊಡೆದಂಥ ಗಾಡಿ ಟೋಟಲ್ ಇಪ್ಪತ್ತೆರಡು ನಿಮಿಷ ಐವತ್ನಾಲ್ಕು ಸೆಕೆಂಡ್ ಟೈಮ್ ತಗೊಂಡು ಬೆಳ್ಳುಬ್ಬಿ ಮೈದಾನದಾಗ ತೃತೀಯ ಸ್ಥಾನ ಪಡ್ಕೊಂಡೈತ್ರಿ. ಮಚ್ಚುದಾದ ರತ್ನಾಪುರ ಅವ್ರ ಗಾಡಿ ರೀ ಇಪ್ಪತ್ತ್ಮೂರು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ ರೀ. ಹಿರೇ ಸಂಗಿ ಗಾಡಿ ರೀ ಇಪ್ಪತ್ತೈದು ನಿಮಿಷ ಇಪ್ಪತ್ತೈದು ಸೆಕೆಂಡ್ ರೀ. ಮತ್ತು ಬಿಜಾಪುರ ಗಾಡಿ ರೀ ಇಪ್ಪತ್ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ ತೊಗೊಂಡೈತ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.